ದುರ್ಗಾಷ್ಟಮಿ ಇದು ಸಾಮಾನ್ಯವಾಗಿ ಎಲ್ಲರೂ ಇದನ್ನು ಆಚರಣೆಯನ್ನು ಮಾಡಿಯೇ ಮಾಡ್ತಾರೆ. ಅಂದರೆ ಆಯುಧ ಪೂಜೆ ಅಂತ ಹೇಳಿ ಅವತ್ತಿನ ದಿವಸ ಮಹಾನವಮಿ ದಿವಸ ಮಾಡ್ತಕ್ಕಂಥದ್ದು. ಕೆಲವರು ದುರ್ಗಾಷ್ಟಮಿ ದಿವಸ ಮಾಡ್ತಾರೆ, ಕೆಲವರು ನವಮಿ ದಿವಸ ಮಾಡ್ತಾರೆ. ಆದರೆ ಇದು ಲೋಹಸ ಲೋಹಾಭಿಸಾರಿಕ ವ್ರತ ಅಂತೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ದುರ್ಗಾಷ್ಟಮಿ ದಿವಸ ಲೋಹ ಲೋಹಾಭಿಸಾರಿಕ ವ್ರತ ಅಂದರೆ ಲೋಹಗಳಿಗೆ ಅಂತ ಹೇಳಿ ಛತ್ರ ಅಂದರೆ ರಾಜ ಚಿಹ್ನೆಗಳು ಏನು ಹಿಂದಿನ ಕಾಲದಲ್ಲಿ ರಾಜರ ಒಂದು ವಿಶೇಷವಾದ ಆಳ್ವಿಕೆ ಇದ್ದಿದ್ದರಿಂದ ರಾಜ ಚಿಹ್ನೆಗಳಾದಂತಹ ಛತ್ರ, ಚಾಮರ ಇದಕ್ಕೆಲ್ಲ ಪೂಜೆಯನ್ನು ಮಾಡತಕ್ಕಂಥದ್ದು. ಜೊತೆಯಲ್ಲಿ ರಾಜ ವಾಹನಗಳಾಗಿರ್ತಕ್ಕಂತಹ ಕುದುರೆ, ಅಶ್ವ ಅಂದರೆ ಅಶ್ವ, ಕುದುರೆ, ಗಜ, ಗಜ ಅಂದರೆ ಆನೆ, ಗಜಾಶ್ವ ಪೂಜೆಯನ್ನು ಮಾಡತಕ್ಕಂಥದ್ದು. ಜೊತೆಯಲ್ಲಿ ರಾಜಾಯುಧಗಳಾಗಿರ್ತಕ್ಕಂತಹ ಒಂದು ಧನಸ್ಸಿರ್ಬೋದು, ಬಿಲ್ಲು, ಬಾಣ, ಖಡ್ಗ ಇಂತಹದ್ದಕ್ಕೆಲ್ಲ ನಾವು ಕೊಂಬು, ಕಹಳೆ ಇವೆಲ್ಲ ಯುದ್ಧ ಸಾಮಗ್ರಿಗಳ ಏನಿತ್ತು ಅದಕ್ಕೆಲ್ಲ ಪೂಜೆಯನ್ನು ಮಾಡತಕ್ಕಂಥದ್ದು ದುರ್ಗಾಷ್ಟಮಿ ದಿವಸ ಮಾಡಬೇಕು. ಜೊತೆಯಲ್ಲಿ ದುಂದುಬಿ, ಡಕ್ಕೆ ಇವೆಲ್ಲವೂ ಕೂಡ ವಾದಕಗಳು ಅಂದರೆ ವಿಶೇಷವಾದಂತಹ ವಾದನಗಳಿಂದ ನಮಗೆ ಆಹ್ಲಾದಕರವಾಗಿರತಕ್ಕಂಥದ್ದು, ರೌದ್ರವಾಗಿರತಕ್ಕಂಥದ್ದು, ಈ ರೀತಿಯಾದಂತಹ ಒಂದು ವಿಶೇಷವಾದಂತಹ ವಾದನಗಳು ಏನಿದೆ ಅಂತಹ ಪರಿಕರಗಳಿಗೆ ನಾವು ಪೂಜೆಯನ್ನು ಮಾಡತಕ್ಕಂಥದ್ದು. ಇದಕ್ಕೆ ದುರ್ಗಾಷ್ಟಮಿ ದಿವಸವೇ ಇದನ್ನು ಮಾಡಬೇಕು ಅನ್ನತಕ್ಕಂಥದ್ದು ರಾಜರ ಆಳ್ವಿಕೆಯಲ್ಲಿ ಇತ್ತು. ಈಗ ವಿಶೇಷವಾಗಿ ಆಧುನಿಕ ಕಾಲದಲ್ಲಿ ಚತುಶ್ಚಕ್ರ ಅಂದರೆ ಕಾರು, ಲಾರಿ, ಬಸ್ಸುಗಳು, ದ್ವಿಚಕ್ರ ವಾಹನಗಳು ಎಲ್ಲ ಇರುವುದರಿಂದ ಅದಕ್ಕೆ ಪೂಜೆಯನ್ನು ಮಾಡತಕ್ಕಂಥದ್ದು. ಜೊತೆಯಲ್ಲಿ ವಾಜಿ ನೀರಾಜನ ಅಂತ ಹೇಳಿ ದುರ್ಗಾಷ್ಟಮಿ ದಿವಸ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ವಾಜಿ ನೀರಾಜನ ಅಂದರೆ ಆರತಿಯನ್ನು ಮಾಡಬೇಕು. ಸುವಾಸಿನಿಯರು ಅಂದರೆ ಸುಮಂಗಲಿಯರು ಹಿಂದಿನ ಕಾಲದಲ್ಲಿ ರಾಜರಿಗೆ ಅಷ್ಟಮಿ ದಿವಸ ಆರತಿಯನ್ನು ಮಾಡ್ತಾ ಇದ್ರಂತೆ. ಆರತಿಯನ್ನು ಅವತ್ತಿನ ದಿವಸ ಮಾಡುವುದರಿಂದ ವಿಶೇಷವಾದಂತಹ ಒಂದು ಶತ್ರುರಿಂದ ಜಯಿಸ್ತಕ್ಕಂತಹ ಶಕ್ತಿ ಪ್ರಾಪ್ತಿಯಾಗುತ್ತೆ. ಅಂದರೆ ಕಾಲರಾತ್ರಿ, ನಾನು ಆಗಲೇ ಹೇಳಿದೆ, ಎಂಟನೇ ದಿವಸ ಕಾಲರಾತ್ರಿ ಸ್ವರೂಪದಲ್ಲಿ ನಾವು ಪೂಜೆಯನ್ನು ಮಾಡಬೇಕು. ಕಾಲರಾತ್ರಿ ಅಂದರೆ ಮಹಾಕಾಳಿ ಸಂಹಾರವನ್ನು ಮಾಡತಕ್ಕಂತಹ, ಸರ್ವವನ್ನು ಅಪೋಷಣವನ್ನು ತೆಗೆದುಕೊಳ್ಳತಕ್ಕಂತಹ ಒಂದು ವಿಶೇಷವಾದಂತಹ ಅವತಾರ ಅಂದರೆ ಅದು ಮಹಾಕಾಳಿಯ ಅವತಾರ. ಅದೇ ಮಹಾಕಾಳಿಯ ಅವತಾರವಾಗಿ ದುರ್ಗಾಷ್ಟಮಿ ದಿವಸ ದಕ್ಷ ಯಜ್ಞವನ್ನು ನಾಶವನ್ನು ಮಾಡಿದಳು ಅನ್ನತಕ್ಕಂಥದ್ದು ನಾವು ಪುರಾಣಗಳಲ್ಲಿ ನಾವು ನೋಡ್ತೀವಿ ಅದೇ ದಿವಸ. ಆದ್ದರಿಂದ ಅದಕ್ಕೆ ವಿಶೇಷವಾಗಿ ಶತ್ರುಗಳ ವಿರುದ್ಧ ಜಯವನ್ನು ಪಡೆಯುವುದಕ್ಕೆ, ದುಷ್ಟಶಕ್ತಿಗಳ ವಿರುದ್ಧ ನಮಗೆ ಜಯ ಉಂಟಾಗುವುದಕ್ಕೆ, ದುಷ್ಟಶಕ್ತಿಗಳನ್ನು ನಿಗ್ರಹ ಮಾಡುವುದಕ್ಕೆ ಒಂದು ವಿಶೇಷವಾದಂತಹ ಪರ್ವಕಾಲ ಅಂದರೆ ಅದು ದುರ್ಗಾಷ್ಟಮಿ. ಆದ್ದರಿಂದ ಆ ಶತ್ರುಗಳನ್ನು ನಾಶ ಮಾಡುವುದಕ್ಕೆ ಆಯುಧಗಳು ಬೇಕು, ರಾಜಚಿಹ್ನೆಗಳು ಬೇಕು, ಯುದ್ಧ ಸಾಧನಗಳು ಬೇಕು. ಆದ್ದರಿಂದ ಇವೆಲ್ಲವನ್ನು ಆ ದಿವಸ ಅದಕ್ಕೆ ನಾವು ವಿಶೇಷವಾಗಿ ಪೂಜೆಯನ್ನು ಮಾಡುವುದರಿಂದ ಶಕ್ತಿ ಸ್ವರೂಪವಾಗಿರತಕ್ಕಂಥ ಆಯುಧಗಳು ಏನಿದೆ ಅದು ನಮಗೆ ಜಯವನ್ನು ತಂದುಕೊಡುತ್ತೆ ಅನ್ನತಕ್ಕಂತಹ ಕಾರಣದಿಂದ ದುರ್ಗಾಷ್ಟಮಿಯ ದಿವಸ ನಾವು ಆಯುಧ ಪೂಜೆಯನ್ನು ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಅದಕ್ಕೆ ಲೋಹಾಭಿಸಾರಕ ವ್ರತ ಅನ್ನತಕ್ಕಂಥದ್ದು, ವಾಜಿ ನೀರಾಜನ ಇವೆಲ್ಲವೂ ಕೂಡ ದುರ್ಗಾಷ್ಟಮಿ ದಿವಸವೇ ಬರುವುದರಿಂದ ದುರ್ಗಾಷ್ಟಮಿ ದಿವಸ ನಾವು ಇದನ್ನು ಮಾಡಬೇಕು. ಜೊತೆಯಲ್ಲಿ ವಿಶೇಷವಾಗಿ ಚಂಡಮುಂಡರ ಒಂದು ರಕ್ತಬೀಜನ ಸಂಹಾರ ಆಗಿರತಕ್ಕಂಥದ್ದು ಇದೇ ದಿವಸ ಅನ್ನತಕ್ಕಂಥದ್ದು ನಾವು ದೇವಿ ಮಹಾತ್ಮೆಯಲ್ಲಿ ನಾವು ನೋಡುವುದರಿಂದ ಇದಕ್ಕೆ ವಿಶೇಷವಾದಂತಹ ದುರ್ಗೆಯ ಆಚರಣೆ, ದುರ್ಗೆಯ ಒಂದು ಪೂಜೆಯನ್ನು ಮಾಡುವುದಕ್ಕೆ, ಹೋಮವನ್ನು ಪ್ರಾರ್ಥನೆಯನ್ನು ಮಾಡೋದಕ್ಕೆ ವಿಶೇಷವಾದಂತಹ ಫಲವನ್ನು ಹೇಳೋದ್ರಿಂದ ದುರ್ಗಾಷ್ಟಮಿ ಆಚರಣೆ ನಾವು ಈ ರೂಪದಲ್ಲಿ ಮಾಡಬೇಕಾಗುತ್ತೆ.